ಗೋದಾನ ಅಂದರೆ ಭಾರಿ ಶ್ರೇಷ್ಠವಾದ ದಾನ ಅಂತೇಳಿ ನಂಗೆ ಗೊತ್ತಿರಲಿಲ್ಲ. ನಾನು ಆ ಮನೆಯ ಸಮಸ್ಯೆಗೆ ಸ್ಪಂದನೆ ಆಗಬೇಕು ಅಂತೇಳಿ ಕೊಡಲಿಕ್ಕೆ ಕಾರ್ಯಕರ್ತರ ಮಾತಿಗೆ ಬೆಲೆ ಕೊಟ್ಟು ನಾನು ಆ ದಿನ ಕೊಟ್ಟದ್ದು. ಮತ್ತೆ ಗೊತ್ತಾಯಿತು, ಭೂದಾನ ಕನ್ಯಾದಾನಕ್ಕಿಂತಲೂ ಗೋದಾನ ಶ್ರೇಷ್ಠ ಅಂತೇಳಿ. ದೇವರಿಗೆ ಸಮಾನವಾಗಿರುವಂಥ ಗೋವನ್ನೇ ನಾವು ದಾನ ಮಾಡಿದಾಗೆ ಆಗ್ತದೆ. ಮತ್ತೆ ನಮಗೆ ಭಾರಿ ಒಳ್ಳೇದಾಯ್ತು. ಮತ್ತೆ ಯಾರು ಇದರಲ್ಲಿ ಜೋಡಿಸ್ಕೊಂಡಿದ್ದಾರೆ ಈ ಕಾರ್ಯದಲ್ಲಿ ಎಲ್ಲರೂ ಒಳ್ಳೇದಾಗಿದ್ದಾರೆ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಬಜಗೋಳಿಯಲ್ಲಿದ್ದೇನೆ. ಯಾವ ರಾಜಕಾರಣಿ ಈಗ ತಮ್ಮ ಮಕ್ಕಳನ್ನ ಕನ್ನಡ ಮಾಧ್ಯಮ ಶಾಲೆ ಕಳಿಸ್ತಾರೆ? ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಆಗಬೇಕು ಅಂತ ಕನಸು ಕಾಣ್ತಾರೆ. ಜೊತೆಗೆ ಶಿಥಿಲಗೊಂಡ ದೇವಸ್ಥಾನಗಳನ್ನ ದಶಕಗಳಿಂದ ಜೀರ್ಣೋದ್ಧಾರ ಆಗಬೇಕು ಎನ್ನುವಂತ ಒಂದು ಹಠ ತೊಡ್ತಾರೆ. ಅದಕ್ಕೆಲ್ಲ ಉತ್ತರವಾಗಿ ನಮ್ಗೆ ಇವತ್ತು ಬಜಗೋಳಿಯ ರವೀಂದ್ರ ಶೆಟ್ಟಿ ಅವರು ನಮಗೆ ಉತ್ತರವಾಗಿ ಕಾಣ್ತಾರೆ. ಆದ್ರೆ ಇವತ್ತು ನಾನೀಗ ಅವರನ್ನು ಭೇಟಿಯಾಗಿರೋದು ಆ ಸರ್ಕಾರಿ ಶಾಲೆ ವಿಷಯಕ್ಕೂ ಅಲ್ಲ, ದೀಪಾವಳಿಯ ಪ್ರಯುಕ್ತ ಅವರು ಗೋದಾನವನ್ನ ನೀಡುವಂತಹ ಒಂದು ಕಾರ್ಯಕ್ರಮದ ಸಲುವಾಗಿ.
ಇದು ಐದು ವರ್ಷದ ಹಿಂದೆ ನಮ್ಮ ಕಾರ್ಕಳ ತಾಲೂಕಿನಲ್ಲಿ ಹಟ್ಟಿಯಿಂದಲೇ ದನಗಳನ್ನು ಕತ್ಕೊಂಡು ಹೋಗಲಿಕ್ಕೆ ಪ್ರಾರಂಭ ಮಾಡಿದರು. ಮನೆಯ ಯಜಮಾನ ಹೊರಗೆ ಬರಲಿಕ್ಕಿಲ್ಲ, ತಲವಾರು ಇಟ್ಕೊಂಡು ಆ ದಿನ ಎಲ್ಲ ಹಟ್ಟಿಯಿಂದ ದನಗಳನ್ನು ಕೊಂಡೋಗ್ತಾ ಇದ್ರು. ಇದು ಭಾರಿ ಸಮಸ್ಯೆ ಆಯಿತು. ಆ ಮನೆಯ ನೋವನ್ನು ನೋಡುವಾಗ ನಮಗೆ ತಡಿಲಿಕ್ಕೆ ಆಗಲಿಲ್ಲ. ಆಗ ನಮ್ಮ ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತರು ನನ್ನ ಹತ್ರ ಹೇಳಿದರು, ಗುರುಪ್ರಸಾದ್ ನಾರವಿ ಇವರೆಲ್ಲ ಸೇರಿ, ಈ ಥರ ಒಂದು ಅವ್ಯವಸ್ಥೆ ಆಗಿದೆ, ಎಲ್ಲ ಮನೆಗಳಿಗೆ ಸಾಧ್ಯನೇ ಇಲ್ಲ, ಅವರ ಜೀವನ ತೆಗಿಲಿಕ್ಕೆ ಸಾಧ್ಯ ಇಲ್ಲ, ಆ ಮನೆಯ ಪರಿಸ್ಥಿತಿ ಶೋಚನೀಯವಾಗಿ ಉಂಟು, ಅವರ ಹಟ್ಟಿಯಿಂದ ನಿನ್ನೆ ರಾತ್ರಿ ದನಗಳು ಹೋಗಿದೆ, ಅದನ್ನು ನಾವು ಅವರಿಗೆ ದನಗಳನ್ನೇ ಕೊಟ್ಟರೆ ಅವರಿಗೆ ಅಲ್ಲಿ ಹಟ್ಟಿ ಉಂಟು, ಗೋವು ಉಂಟು, ಎಲ್ಲ ವ್ಯವಸ್ಥೆ ಉಂಟು, ಅವ್ರು ಸಾಕ್ತಾರೆ, ಅವರ ಜೀವನ ತೆಗೆಯುವುದು ಅಂತ ಹೇಳಿದರು. ಅದಕ್ಕೆ ಅವರಿಗೆ ಸ್ಪಂದನೆ ಮಾಡಿ ನಾವು ಒಂದಷ್ಟು ಜನ ಸೇರಿ ಕೊಡುವ ಅಂತೇಳಿ ನಾವು ಪ್ರಾರಂಭ ಒಂದು ಆಲೋಚನೆ ಮಾಡಿದ್ವಿ. ಆಗ ಅದಕ್ಕೆ ಆ ಹಣಕಾಸಿನ ಜೋಡಣೆ ಆಗಲಿಲ್ಲ. ಅದಕ್ಕೆ ಮತ್ತೆ ನಾನೇ ಕೊಡ್ತೇನೆ ಅಂತೇಳಿ ನನಗೆ ಅದರ ಒಂದು ಕೊಡುವ ಅಂತೇಳಿ ಮನಸ್ಸಾಯಿತು. ಅದಕ್ಕೆ ನಾನು ಕೊಡುವ ಅಂತೇಳಿ ಆ ಒಂದು ದೃಷ್ಟಿಯಿಂದ ಆ ಮನೆಯನ್ನು ಹೋಗಿ ನೋಡಿದೆ. ನೋಡುವಾಗ ಆ ಪರಿಸ್ಥಿತಿಯೇ ಬೇಸರ ನನಗೆ ನೋಡಿ ಇದಾಯಿತು. ಅದಕ್ಕೆ ಕೊಡುವುದಂತೇಳಿ ತೀರ್ಮಾನ ಮಾಡಿದ್ವಿ. ತೀರ್ಮಾನ ಮಾಡುವಾಗ ಯಾವ ದಿನ ಕೊಡುವುದಂತ ಹೇಳುವಾಗ ಆಗ ಹತ್ತಿರಕ್ಕೆ ದೀಪಾವಳಿ ಬಂದಿತ್ತು, ಗೋಪೂಜೆಯ ದಿನ ಕೊಡುವ ಅಂತೇಳಿ ಅದು ತೀರ್ಮಾನ ಮಾಡಿದ್ವಿ. ಮತ್ತು ತುಂಬ ಕಡೆಯಿಂದ ಹಟ್ಟಿಯಿಂದ ಹೋಗಿತ್ತು. ಎಷ್ಟು ಜನರಿಗೆ ಕೊಡುವುದು ಅಂತೇಳಿ ಆಲೋಚನೆ ಮಾಡುವಾಗ ಒಂದು ಕನಿಷ್ಠ ಐದು ಜನರಿಗಾದರೂ ಕೊಡುವ, ಅಗತ್ಯ ಇರುವ ಐದು ಜನರಿಗಾದರೂ ಕೊಡುವ ಅಂತೇಳಿ ತೀರ್ಮಾನ ಮಾಡಿ ವರ್ಷಕ್ಕೆ ಒಂದು ಐದು ಜನರಿಗೆ ನಾವು ಈ ಗೋಪೂಜೆಯ ಸಂದರ್ಭದಲ್ಲಿ ಕೊಡ್ತೇವೆ. ಬೇರೆ ಸಂದರ್ಭದಲ್ಲಿ ಯಾರಿಗಾದರೂ ಈಗ ಅನಿರೀಕ್ಷಿತವಾಗಿ ಅವರ ಹಟ್ಟಿಯಿಂದ ಕತ್ಕೊಂಡು ಹೋದರೆ ಸಮಸ್ಯೆ ಆದರೆ ಬೇರೆ ಸಂದರ್ಭದಲ್ಲಿ ಕೂಡ ಕೊಡಲಿಕ್ಕೆ ನಾವು ವ್ಯವಸ್ಥೆಯನ್ನು ಮಾಡ್ತೇವೆ. ಈಗ ಐದನೇ ವರ್ಷಕ್ಕೆ ಈ ಸಲ ಕೊಡ್ತಾ ಇದ್ದೇವೆ. ಈ ಒಂದು ಕಾರ್ಯದಲ್ಲಿ ಎಲ್ಲರೂ ನೀವು ಜೋಡಿಸ್ಕೊಳ್ಬೇಕು. ಅದು ಗೋದಾನ ಮಾಡಲಿಕ್ಕಾಗದಿದ್ದರೆ ಗೋಗ್ರಾಸವನ್ನು ಕೊಡಿ. ನಿಮ್ಮ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಆಗುವಾಗ ಅಥವಾ ಬರ್ತ್ಡೇ ಮಾಡುವಾಗ ಯಾವುದೇ ಒಂದು ಸಂದರ್ಭದಲ್ಲಿ ಹತ್ತಿರ ಇರೋ ಗೋಶಾಲೆಗೆ ಅಥವಾ ಯಾರು ದನಗಳನ್ನು ಸಾಕ್ತಾರೆ ಅವರಿಗೆ ಗೋವಿನ ಹಿಂಡಿಗಳನ್ನು ಕೊಡುವುದು ಇರ್ಬೋದು. ಈ ರೀತಿಯ ಒಂದು ದಾನವನ್ನು ನಾವು ಮಾಡಿ ಈ ಗೋತಳಿಯನ್ನು ಸಂರಕ್ಷಿಸಬೇಕು. ಆಗ ನಮಗೆ ಅದರ ಪುಣ್ಯ ಸಿಗ್ತದೆ.